ಚನ್ನರಾಯಪಟ್ಟಣದಲ್ಲಿ ಇರುವಂಥದ್ದು, ಅಲ್ಲಿ ಸ್ಟಿಚ್ ಮಾಡ್ತಿದ್ದೀನಿ. ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ನನ್ನ ಬರ್ಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು ನನ್ನ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾನೇ ಇಲ್ಲ. ಸೊ ಏನಾದರೂ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ಅಂದರೆ ಅದು ಸಮಥಿಂಗ್ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ನನ್ನ ಬರ್ಡೇ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ತುಂಬ ದಿನ ಆದಮೇಲೆ. ಆ್ಯಕ್ಚುಲಿ ಇನ್ನು ಮೇಲೆ ನನ್ನ ಬರ್ಡೇ ಆದಮೇಲೆ ನನ್ನ ಬರ್ಡೇಗೆ ಒಂದು ರೆಸೊಲ್ಯೂಷನ್ ಅಂತ ಅಂದರೆ ನಾನು ವ್ಲಾಗ್ಸ್ನ ಡೈಲಿ ಹಾಕ್ಬೇಕಂತ. ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ, ತುಂಬ thank you so much. And ಇವತ್ತು ನನಗೆ ಯಾರೆಲ್ಲ ವಿಶ್ ಮಾಡಿದ್ರೆ ಅವರೆಲ್ಲರಿಗೂ thank you so much. ಇನ್ಸ್ಟಾಗ್ರಾಮಲ್ಲೂ ತುಂಬಾ ಮೆನ್ಷನ್ಸ್ ಬಂದಿದೆ, ನಾನು ತುಂಬ ರೀಮೆನ್ಷನ್ಸ್ ಮಾಡಿದ್ದೀನಿ. ಹಾಗೆಯೇ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ಹಿಂಗೆ ಇರಬೇಕು ಇವತ್ತಿನ ದಿನ ಅಂತ ನಾನು ಯಾವುದೇ ರೀತಿ ಎಕ್ಸ್ಪೆಕ್ಟ್ ಮಾಡಿಲ್ಲ. ಸೊ ಹೆಂಗಿರುತ್ತೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ದಿನಗಳನ್ನ. ಸೊ ಇವತ್ತು ನನ್ನ ಬರ್ಡೇ ಹೇಗಾಗುತ್ತೆ, ಏನು ಸೆಲೆಬ್ರೇಷನ್ಸ್ ಇರುತ್ತೆ ನೋಡೋಣ. ಬಟ್ ನನ್ನಿಂದ ಏನೇನು ಆಗಬೇಕು ನನ್ನ ಬರ್ಡೇ ದಿನ ಅದನ್ನ ನಾನು ಖಂಡಿತ ಮಾಡೇ ಮಾಡ್ತೀನಿ. ಸೊ ಬೇರೆಯವರಿಂದ ನಾನು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ಇನ್ಫ್ಯಾಕ್ಟ್ ನಾನು ನನ್ನ ಹಸ್ಬೆಂಡ್ ಸಹ ನನಗೆ ಗಿಫ್ಟ್ ಮಾಡಲಿ, ಗಿಫ್ಟ್ ಕೊಡಲಿ, ಅದೇನು ನನ್ನ ಥಾಟಲ್ಲಿ ಇರಲ್ಲ. ಜಸ್ಟ್ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಜೊತೆಲೇ ಸಾಯೋವರೆಗೂ ಜೊತೆಲಿದ್ರೆ ಸಾಕು ನಮಗೆ, ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ನೋಡೋಣ. ಆಕ್ಚುಲಿ ಇಲ್ಲಿ ಬೋರ್ವೆಲ್ ಸ್ಟಾರ್ಟ್ ಆಗಿದೆ, ಅದಕ್ಕೆ ಮಾತಾಡೋದು ನೀಟಾಗಿ ಕ್ಲಿಯರ್ ಆಗಿ ಕೇಳಿಸೋದಿಲ್ಲ. ನಾನು ಸ್ಟೋರ್ಗೆ ಹೋದ್ಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ಟೋರ್ಗೆ ಹೋಗ್ಬೇಕಾಗಿದೆ, ಸೊ ಹೋಗೋಣ ಬನ್ನಿ.
ನಾನು ಈ ಸೀರೆ ನೋಡಿ ಈಗ ಅಂಗಡಿಗೆ ಬಂದಿತ್ತು. ನಾವು ಬಸ್ಸಿಂದ ಆಚೆ ಕಡೆಯಿಂದ ಬಂದು ಈಗ ಹಂಗೆ ಬಸ್ಸಿಂದ ಹಿಂಗೆ ಬಂದು.
Thank you. Safety pin, safety pin ಐತಾ?
ಹಾಕಿ ಇದು ಇದು ಹಾಕಿ, ಇದು ಎಡಿಟೇ ಆಗ್ಬಾರ್ದು.
ಇವ್ರು ನಮ್ಮ ಅಮ್ಮ ಇವರು.
Thank you, thank you, thank you, thank you ಚಿನ್ನ, thank you. ಅದು ಹಂಗೆ ಹಾಕ್ಬೇಕು ನೀನು, ಎಡಿಟ್ ಎಲ್ಲ.
Thank you, thank you. ನೀವೆಲ್ಲ ನನ್ನ ಮನಸ್ಸಲ್ಲಿದ್ದೀರ. Thank you, thank you.
ತಡಿ, ಅದು ನಾನು ಹಾಕ್ತೀನಿ. ಇವ್ರು ಈಗ ಮಾತಾಡಿದ್ರಲ್ಲ ಅದನ್ನ.
ಚೇತು, ನಿಮ್ಮ ಫ್ರೆಂಡು ಅಲ್ಲ, ಅವಳ ಫ್ರೆಂಡು ಮಾತಾಡ್ಸು.
ದೊಡ್ಡ
ಅವಳು ಕ್ಯಾಮ್ರಾದವ್ರು ಮಾತಾಡಲ್ಲ, ಡೀಸೆಂಟ್ ಡೀಸೆಂಟ್ ಹುಡುಗಿ ನಾನು. ಹೇಳು, ಆಯ್ತು, thank you Jyothi ಅಕ್ಕ, thank you, thank you. ನೋಡಿ ಜ್ಯೋತಿ ಅಕ್ಕ ಎಷ್ಟು ಚೆನ್ನಾಗಿ. Thank you, thank you.
Thank you.
Camera ನೋಡಿ ಸ್ಮೈಲ್ ಮಾಡಿ.
Thank you, thank you ಅಕ್ಕ, thank you ಅಕ್ಕ, thank you so much. ಎಲ್ಲರೂ ಒಂದು ರೌಂಡ್ ವಿಶ್ ಮಾಡೋರೆ, ಮತ್ತೆ ಮತ್ತೆ ವಿಶ್ ಮಾಡಿಸ್ಬೇಕು.
Video.
Thank you, thank you. ವಿಶ್ ಮಾಡಿದ್ದು ಫಸ್ಟ್ ಅಕ್ಕನೇ ವಿಶ್ ಮಾಡಿದ್ದು. ಏನಾಗುತ್ತೆ? Thank you, thank you, thank you ಚಿನ್ನ.
ವೆಯ್ಟ್ ಮಾಡ್ತಾರೆ.
ಬಿಟ್ಬಿಟ್ಟ 32 ಬಿಡ್ಕೊಂಡು ನಿಂತವನೇ ಇಲ್ಲಿ. ಈ ಡ್ರೆಸ್ನ ತುಂಬ ಜನ ಎಲ್ಲಿ ಸ್ಟಿಚ್ ಮಾಡಿಸಿದ್ದು, ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಅಂತ ನಮ್ಮ ಸ್ಟೋರಲ್ಲೂ ಕೇಳಿದ್ರು, ಕಸ್ಟಮರ್ಸ್ ಕೇಳಿದ್ರು. ಸೊ ಇದನ್ನು ನಾನು ಅವಿಶಿ ಡಿಸೈನರ್ ಸ್ಟುಡಿಯೋ ಅಂತ ನಮ್ಮ ಚನ್ನರಾಯಪಟ್ಟಣದಲ್ಲೇ ಇರುವಂಥದ್ದು, ಅಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ಆ್ಯಂಡ್ ನನಗೆ ಫಿನಿಶಿಂಗ್ ತುಂಬ ಪ್ರಾಬ್ಲಮ್ ಆಗ್ತಿತ್ತು, ಓಕೆನಾ, ಬೇರೆ ಕಡೆ ಮಾಡಿಸಿದಾಗ. ಬಟ್ ಇಲ್ಲಿ ನನಗೆ ಫಿನಿಶಿಂಗ್ ಇಷ್ಟ ಆಯಿತು. ಆ್ಯಂಡ್ ಸುಮ್ಮನೆ ಹೇಳೋದಲ್ಲ, ಫಿನಿಶಿಂಗ್ ನಿಜವಾಗ್ಲೂ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನಿಮಗೆ ಹೆಲ್ಪ್ ಆಗ್ಬೋದು ಇದರಿಂದ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಅವ್ರಿಗೆ ಟ್ಯಾಗ್ ಮಾಡಿದ್ದೀನಿ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ ಅವ್ರ ಪೇಜ್ನ. ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಆ್ಯಕ್ಚುಲಿ. ಆ್ಯಂಡ್ ನಾನು ಹೆಂಗೆ ಹೇಳಿದೆ ಹಾಗೇನೆ ಡಿಸೈನ್ ಮಾಡಿದ್ದಾರೆ. ನನ್ನ ಫೋಟೋಸು ಸಹ ಇದೆ ವ್ಲಾಗಲ್ಲಿ ಎಂಡಲ್ಲಿ ಹಾಕಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ ಫೋಟೋಶೂಟ್ ಮಾಡಿಸಿರೋದನ್ನು. ಸೊ ಇದು ಔಟ್ಲುಕ್, ತುಂಬ ಚೆನ್ನಾಗಿದೆ ಔಟ್ಲುಕ್. ಹೇಳಿದ್ದೀನಪ್ಪ, ತುಂಬ ಜನ ಕೇಳಿದ್ರಿ, ಈ ವ್ಲಾಗ್ ನೋಡ್ತಾರೋರ್ಗೆ ಹೆಲ್ಪ್ ಆಗುತ್ತೆ. ರಸ್ಮಲೈ ಸ್ವೀಟ್ಸ್ ಮಾಡಿಸಿದ್ವಿ. ಹೌದು.
ಫಸ್ಟ್ ಯಾರಿಗಾರ ಕೊಡಿ.
ತಿಂದಿಲ್ವಾ?
ಅಲ್ಲಿ ಇದು ಫಸ್ಟ್ ಅವ್ರಿಗೆ ಕೊಡಿ, ಬ್ಲ್ಯಾಕ್.
ಖಂಡಿತ.
ಹಳದಿ ಕಲರ್.
ಓ, ಕಲರ್ ನೋಡ್ರೆ ಎಷ್ಟು ಜನ ಹಿಂಗೆ ಹೇಳ್ತವ್ರೆ. ಆಮೇಲೆ ಊಟ veg fried rice, paneer butter masala.
ನಾನು ತೋರಿಕೆಗೋಸ್ಕರ ನಾನು ಈ ವಿಡಿಯೋ ಮಾಡ್ಕೋತಲ್ಲ, ನಾನು ತರಿಸಿದ್ದೀನಿ ಕೊಟ್ಟಿದ್ದೀನಿ ಅಂತ ಅಲ್ಲ. ಇವರೆಲ್ಲರೂ ನನಗೆ ಹೋದ ಜನ್ಮದಲ್ಲಿ ಎಲ್ಲೋ ಅಣ್ಣ ತಂಗಿ ಅಪ್ಪ ಅಮ್ಮ ಈ ಥರ ಆಗಿದ್ರೇನೋ ಅಂತ ಅನಿಸುತ್ತೆ. ಯಾಕಂದರೆ ಇವ್ರು ಕೊಡೋಷ್ಟು ಪ್ರೀತಿ ಕಾಳಜಿ, ನಾನು ಆಲ್ರೆಡಿ ನಾನು ಕೆಲ್ಸಕ್ಕೆ ಸೇರಿಕೊಂಡು 4ರಿಂದ 5 ತಿಂಗಳಾಗಿರ್ಬೋದು, ಬಟ್ ಇದುವರೆಗೂ ಯಾವುದು ಎಲ್ಲೂ ವೇರಿಯೇಷನ್ ಆಗಿಲ್ಲ. ಸ್ಟಾರ್ಟಿಂಗಲ್ಲಿ ನನ್ನನ್ನು ಹೆಂಗೆ ಇವರು ಮಾತಾಡಿಸ್ತಿದ್ರು, ನೋಡ್ಕೋತಾ ಇದ್ರು, ಎಷ್ಟು ಕ್ಲೋಸ್ ಆಗಿರ್ತೀವಿ, ಇವತ್ತಿಗೂ ಹಾಗೆ ಇದ್ದಾರೆ. ಅಂದರೆ ಅದು ನ್ಯಾಚುರಲ್ ಅಲ್ವಾ? ಸೊ ಒರಿಜಿನಾಲಿಟಿ ಯಾವತ್ತೂ ಚೇಂಜ್ ಆಗೋದಿಲ್ಲ ಅಂತ ಹೇಳ್ತಾರೆ. ಇವರಲ್ಲಿ ಕಾಣಿಸೋಂಥ ಪ್ರೀತಿ ವಾತ್ಸಲ್ಯ ಎಲ್ಲವೂ ಯಾವುದೂ ಚೇಂಜ್ ಆಗಿಲ್ಲ. ಅದಕ್ಕಾಗಿ ನಾನು ನನ್ನ ಮನೆಯವ್ರಿಗೆ ನಾನು ಏನೇ ಕೊಟ್ಟರು ಅದನ್ನು ಯಾರ ಹತ್ರನೂ ಹೊಗಳ್ಕೊಳ್ಳೋ ಹಾಗೂ ಇಲ್ಲ, ಅದರಿಂದ ಏನೂ ಅಲ್ಲ. ಸ್ವಾರ್ಥವಿಲ್ಲದಂಥ ಒಂದು ದಾನ ಅಂದರೆ ಅನ್ನದಾನ. ನಮ್ಗೆ ಅದರಿಂದ ಸಿಗುತ್ತೆ, ನಮಗೆ ಸಿಗಬೇಕು ವಾಪಸ್ ಅನ್ನೋದು ಇರೋದಿಲ್ಲ ಇದರಲ್ಲಿ. ಸೊ ಅವ್ರಿಗೆ ಹೊಟ್ಟೆ ತುಂಬಿ ಅವ್ರು ಖುಷಿಯಾಗಿದ್ರೆ ಸಾಕು ಅನ್ನೋದೊಂದಿರುತ್ತೆ. ಸೊ ಇವರೆಲ್ಲರೂ ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲರೂ ಫ್ಯಾಮಿಲಿ ಜೊತೆಲೇ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನನ್ನ ಹುಟ್ಟುಹಬ್ಬದ ದಿನ ಊಟ ಅನ್ನೋದು ನಾನು ಎಲ್ಲರೂ ಫ್ಯಾಮಿಲಿ ಜೊತೆ ಕುತ್ಕೊಂಡು ಮಾಡಬೇಕಂತ ಅಷ್ಟೇ. ಆ್ಯಂಡ್ ಅದು ಅಲ್ಲದೆ ನನ್ನ ಫ್ಯಾಮಿಲಿಯಲ್ಲಿ ಅಪ್ಪ ಕೆಲ್ಸಕ್ಕೆ ಹೋಗ್ತಾರೆ, ಅಮ್ಮ ಮನೇಲೇ ಇರ್ತಾರೆ. ಹಾಗಾಗಿ ಮಕ್ಕಳು ನೋಡ್ಕೋತಾ ಇರ್ತಾರಲ್ವ. ಅಮ್ಮನೂ ರಿಲೇಟಿವ್ಸ್ ಮನೆಗೆ ಹೋಗಿದ್ರು ಅವತ್ತು. ಹಾಗಾಗಿ ಅಲ್ಲಿ ಊಟ ಮಾಡೋದಕ್ಕಿಂತ ಇಲ್ಲೇ ತಂದು ಊಟ ಮಾಡೋದು ಖುಷಿ ಕೊಡುತ್ತೆ ಅಂದ್ಬಿಟ್ಟು ನಾನು ಇಲ್ಲೇ ತೊಗೊಂಡು ಊಟ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆ ಇನ್ನೊಂದು ಏನಂತಂದರೆ, ನಮ್ಮ ಸರ್ ಇದ್ದಾರೆ, ಇಬ್ಬರು ಓನರ್ಸ್ ಇದ್ದಾರೆ. ನಾನು ಬರೋವಂಥದ್ದು ಚನ್ನರಾಯಪಟ್ಟಣ ಬ್ಯಾಂಗ್ಳೂರ್ ಸ್ಟೋರ್ಸ್ಗೆ ಕೆಲ್ಸಕ್ಕೆ ಬರ್ತೀನಿ ಮಾರ್ಕೆಟಿಂಗ್ ಹೆಡ್ ಆಗಿ. ಸೊ ಅಲ್ಲಿ ಓನರ್ ಸಹ ನಮ್ಮ ಥರನೇ ತುಂಬ ಕ್ಯಾಶುವಲ್ ಆಗಿ ಟ್ರೀಟ್ ಮಾಡುವಂಥದ್ದು. ಹಾಗೆಯೇ ಇಲ್ಲಿ ಸಿಕ್ಕಿರೋ ಅಂಥವ್ರು ಎಲ್ಲರೂ ನನಗೆ ಬೆಸ್ಟ್ ಗಿಫ್ಟ್ ಅಂತಲೇ ಹೇಳ್ಬೋದು. ನನಗೇನೋ ಒಂದು ಕಿತ್ಕೊಂಡ್ರೆ ದೇವರು ಇನ್ನೊಂದನ್ನು ತುಂಬ ಚೆನ್ನಾಗಿ ಕೊಡ್ತಾರೆ ಅಂತಾರಲ್ಲ, ಹಾಗೆ ನನಗೆ ಇವರೆಲ್ಲ ಸಿಕ್ಕಿರೋ ಅಂಥದ್ದು ಗಾಡ್ ಗಿಫ್ಟ್ಸ್ ನನಗೆ.
ಚೆನ್ನಾಗೈತಂತೆ.
ಈವ್ನಿಂಗ್
ಯಾಕೆ ಚೆಕ್ ಮಾಡಕ್ ಬಂದ್ರಾ? ಚೆನ್ನಾಗೈತೆ ಎಲ್ಲ, ಸೂಪರ್.
ನೀವೇನೋ ಮಾಡಿದ್ರ ರಸಮಲೈ.
ರಸ್ಮಲೈ ಸ್ವೀಟ್
ರಸಮಲೈ ತಿಂದಿದ್ರಾ?
ನಿಮಗೆ ಫೇವ್ರೇಟ್ ತಾನೆ? ನಂಗೆ ಗೊತ್ತು.
ಸಿಗಲಿ, ತೊಂದ್ರೆ ಇಲ್ಲ. ನಿಮ್ದೇನೋ ಚೆನ್ನಾಯ್ತಪ್ಪ, ಏನೋ ಮಾಡಿದೆ.
ಅಣ್ಣನೇ ಇದೆಲ್ಲ ಮ್ಯಾನೇಜ್ ಮಾಡಿರೋದು.
ಇಂಥ ಕೆಲಸದಾರ ಕಳ್ಸ್ಬಿಡ್ತಿ.
Thanks ಅಣ್ಣ, thank you so much ಅಣ್ಣ. ಅಯ್ಯೋ ದೇವ್ರೇ, thank you. ಎಲ್ಲ ನೋಡು ಮೇಲ್ಗಡೆ ಈ ಬಾಕ್ಸ್ ನೋಡು, ಇಲ್ಲಿ ಇಲ್ಲಿ ಈ ಕಡೆ. ನಾನು ತಂದಾಗ ಹಂಗೆ ಶಾಕ್ ಆಗೋಗಿದೆ, ಎರಡು ತಂದಾಗ.
ಹೆಂಗೂ ಸ್ಯಾರೀಸ್ ಚೆನ್ನಾಗಿತ್ತಲ್ಲ ಕಡಿಮೆಗೆ ಅಂದ್ಬಿಟ್ಟು ಹೆಂಗೂ ಗೃಹ ಪ್ರವೇಶ ಮಾಡೋದಕ್ಕೆಲ್ಲರೂ ಕೊಡಬೇಕಲ್ವಾ, ಅದಕ್ಕೆ ಒಂದೊಂದಾಗಿ ಒಂದೊಂದಾಗಿ ಎತ್ತಿಡ್ತಾ ಇದ್ದೀನಿ.
ಇಷ್ಟು ಸೀರೆ ನನ್ನ ಬರ್ಡೇಗೆ ರಾಬಿಯಾ ಗಿಫ್ಟ್ ಕೊಟ್ಟಿದ್ದಾಳೆ. ಆಯ್ತು ನಡೀ, ಈಗ ಯಾರು ಅವಾರ್ಡ್ ಕೊಡೋದು ನಿಮಗೆ? ಬನ್ನಿ, ನಮ್ಮನೆ ಗೃಹಪ್ರವೇಶ ಆನಾಗೈತಾ? ನಮ್ಮನೆ ಗೃಹಪ್ರವೇಶ ಬನ್ನಿ ಎಲ್ಲರೂ ಬನ್ನಿ. ಅದೇನು ಹೇಳಿ ಪ್ಲೀಸ್. ಇವಾಗ ಹೆಂಗ್ ಬರ್ಲಿ? ಎಲ್ಲರಿಗೂ ನಮಸ್ಕಾರ. ಅಳುತ್ತು ನಾನು ಏನ್ ಮಾಡ್ದೆ ಅಣ್ಣ ಅಂತದ್ದು? ನಾನೇನು ಮಾಡಿಲ್ಲ ತಾನೆ? ಹೆಂಗ್ ನಗಾಡ್ತಾರೆ ಇವ್ರು ನೋಡಿ, ಹೆಂಗ್ ನಗಾಡ್ತಿದ್ದಾರೆ. ಹ್ಮ್ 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 ಇವ್ರು ಅವಾಗ್ಲಿಂದ ಇದೇ ಕೆಲ್ಸನಾ ಮಾಡಿ ನೀವು? ಇದನ್ನೇ ಇದೇ ಮಾತಾಡೋದೇ ವ್ಲಾಗು, ಇನ್ನೇನು ಅದಕ್ಕೊಂದು ಸ್ಕ್ರಿಪ್ಟ್ ಇರುತ್ತಾ? ನಾವು ಹೆಂಗಿರ್ತೀವಿ ಹಂಗೆ ತೋರ್ಸೋದೇ ವ್ಲಾಗ್. ನೋಡಿ ಇವ್ರು ಎಷ್ಟು ಚೆನ್ನಾಗಿ ಇಟ್ಕೊಂಡಿದಾರೆ ಲಂಗನ. ಯಾರೋ ಲಂಗ ಹಿಡಿಬೇಕು ಅಂದ್ರೆ ಕಾಂಟ್ಯಾಕ್ಟ್.
ಯಾವ್ದೋ ಪಾಸ್ ಇದೆಯಾ? ಪಾಸ್ ಇದೆಯಾ ಬಸ್ಸಲ್ಲಿ?
ಗೊತ್ತಿಲ್ಲ ಯಾಕಣ್ಣ ಪಾಸು?
ಊರಿಗೆ ಕಳ್ಸ್ಬಿಡೋಣ ಅಂತ.
ಬಸ್ಸಲ್ಲಿ ಪಾಸು, ಆಧಾರ್ ಕಾರ್ಡ್ ತೋರ್ಸ್ಕೊಂಡು ಹೋಯ್ತಾರೆ ಬಿಡಿ.
ನಮಸ್ಕಾರ ಚಂದನ ಅವರೇ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹೋದ್ರು ಈ ಶಂಕರ್ನಾಗ್ ಡೈಲಾಗ್ ಮಿಸ್ ಆಗಲ್ಲ, ಗೊತ್ತಲ್ಲ? ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೊಡ್ತಾ ಇದ್ದೀನಿ ಶಂಕರ್ನಾಗ್.
Thank you so much.
Thank you ಅಣ್ಣ, thank you, thank you. ಚೆನ್ನಾಗೈತಲ್ಲ ಸ್ಯಾರಿ?
ಇನ್ನೊಂದು ಸೆಲೆಕ್ಟ್ ಮಾಡಿ. ಡೈಲಿ ಪ್ಯಾಂಟ್ ಶರ್ಟೇ ಹಾಕ ಬರ್ತೀರ ನೀವು.
ಕೊಡಿ ಒಂದೊಂದು ಸೀರೆ ಡೈಲಿ.
ನನ್ನ ಅಕೌಂಟಲ್ಲಿ ಒಂದೆರಡು ಡ್ರೆಸ್ ತಗೊಂಡು ಹಾಕ ಬನ್ನಿ.
ಅಂದ್ರ ಚೆನ್ನಾಗೈತಲ್ವ ಈ ಸ್ಯಾರಿ?
ಅವರು ಡ್ರೆಸ್ ಹಾಕ 2.5 ಡ್ರೆಸ್ ಹಾಕ ಬನ್ನಿ ಅಂತ.
ಇದು ಎಷ್ಟಕ್ಕ ಅಂದ್ರಿ? ಎರಡೂವರೆನಾ ಬರೀ?
ಅದಕ್ಕೆ ನಾನಂದೆ ಅವ್ರು ಅಷ್ಟೊಂದಿಲ್ಲ ಮೇಡಮ್, ಡೈಲಿ ಪ್ಯಾಂಟ್ ಶರ್ಟ್ ಹಾಕ ಬರ್ತೀರ, ನನ್ನ ಅಕೌಂಟಿಗೆ ಬರ್ಸಿ, ದುಡ್ಡಿಲ್ಲ ಅಂದ್ರೆ ಒಂದೆರಡು ಡ್ರೆಸ್ ತಗೊಂಡೋಗಿ. ನಿಶಾನೆ ಡೈಲಿ ಕೊಡ್ತಿದ್ರು, ಸುಮ್ಮನೆ ಹೊಡ್ದೆ.
Very good. ಈ ಸ್ಯಾರಿ ತಗೋತಾ ಇದ್ದೀನಿ ನಾನು ನಮ್ಮನೆ ಗೃಹ ಪ್ರವೇಶಕ್ಕೆ.
ಸಖತ್ತಾಯ್ತು.
ಎಷ್ಟು? 2,500. ಬರುತ್ತಾ ಬಿಡ್ಸಕ್ಕೆ ಅಂತ. Thank you Rabia. Thank you Naseema. Thank you so much. ಹೆಂಗೆ ಸಖತ್ತಾಗಿ ಬಿಡ್ಸವ್ರೆ. Thank you Rabia ಹಾಗೂ ನಸೀಮಾ. ತೋರಿಸಿ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಗಿ ಹತ್ತುತ್ತಂತೆ. 5 ನಿಮಿಷ, ಇವಾಗ ಹೋಗಿ ತೊಳ್ಕೊಂಬಂದ್ಬಿಡ್ತೀನಿ. ಜಸ್ಟ್ ಮುಗ್ದಿದೆ.
ಎಷ್ಟು ಚೆನ್ನಾಗಿ ಹತ್ತುತ್ತೆ ಗೊತ್ತಾ? ಡಾರ್ಕ್ ಬರುತ್ತೆ.
ಯಾವುದೇ ಇವೆಂಟ್ಸ್ಗೆ ಯಾರಿಗೆ ಆದರೂ ಮೆಹಂದಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಾನು ಹಾಕಿದ್ದೀನಲ್ವಾ ರಾಬಿಯಾ ಅಂತ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾರೆ. ಹಾಗೆಯೇ ಇವಾಗ ಕೇಕ್ ಕಟ್ ಮಾಡಿಸೋದಕ್ಕೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಅಣ್ಣ ಎಲ್ಲರೂ ಸೇರಿ ಕೇಕ್ ತಂದಿದ್ದಾರೆ ಆ್ಯಂಡ್ ಎಲ್ಲರೂ ಸೇರಿ ಗಿಫ್ಟ್ಸ್ ಕೊಟ್ಟಿದ್ದಾರೆ. ಇವರು ನಮ್ಮ ಓನರ್ ಸರ್ ಇಬ್ಬರು ಇದ್ದಾರೆ, ಅಣ್ಣ ತಮ್ಮ ಅವರು, ಇವರು ತಮ್ಮ. ಸೊ ಅವರು ಅಣ್ಣ ಪಕ್ಕದಲ್ಲಿ ಏನೋ ಕೆಲಸ ಮಾಡಿಸ್ತಾ ಇದ್ದಾರೆ. ಸೊ ಆಮೇಲೆ ಬರ್ತಾರೆ ನಮ್ಮ ಸರ್ಸ್ ಇಬ್ರು. ಸೊ ಇವಾಗ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿಸಿ ಎಲ್ಲರೂ ಸೇರಿ ಗಿಫ್ಟ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ನನಗೇನಂತಂದರೆ ನಾನು ಅವ್ರಿಗೆ ಯಾರು ಅಂತಲೇ ಗೊತ್ತಿರಲಿಲ್ಲ ಒಂದು 5 ಮಂತ್ಸ್ ಹಿಂದೆ. ಇವಾಗ ನನಗೋಸ್ಕರ ಅವರೆಲ್ಲರೂ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಿ ನನಗೆ ಗಿಫ್ಟ್ ತಂದು ಕೊಡ್ತಿದ್ದಾರೆ. ಆಮೇಲೆ ಇಷ್ಟು ಪ್ರೀತಿ ಕೊಡ್ತಾರೆ, ಇಷ್ಟೆಲ್ಲ ನನಗೋಸ್ಕರ ಟೈಮ್ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ 8 ಗಂಟೆ ಆಗಿದ ತಕ್ಷಣ ಅವರೆಲ್ಲರೂ ಅವ್ರ ಮನೆಗೆ ಹೋಗಬೇಕು. ಅದೇ ಅವ್ರು ಎಲ್ಲರೂ ಹೋಗ್ದಲೇ ಕಾಯ್ಕೊಂಡು ನನ್ನ ಕೇಕ್ ಕಟ್ ಮಾಡಿಸಿ ನನಗೊಂದು ಬ್ಯೂಟಿಫುಲ್ ಟ್ರೀಟ್ ಕೊಟ್ಟು ನನ್ನ ಬರ್ಡೇನ ತುಂಬ ಸ್ಪೆಷಲ್ಲಾಗಿ ನನಗೆ ಮಾಡಿದ್ರಲ್ಲ. ಸೊ ಅದಕ್ಕೆಲ್ಲರಿಗೂ thanks ಹೇಳ್ತೀನಿ. ಈ ವಿಡಿಯೋಸ್ ಯಾರಾದರೂ ನೋಡ್ತಾ ಇದ್ದಾರೆ ನಮ್ಮ ಸ್ಟೋರಲ್ಲಿ, ಎಲ್ಲರಿಗೂ thanks. ನಿನ್ನೆ ಮೊನ್ನೆ ಬಂದವ್ರನ್ನ ನಂಬಿ ನೀವು ಇದನ್ನೆಲ್ಲ ಮಾಡ್ತಿರ್ದಿರಲ್ಲ, ಮಾಡ್ತೀನಿ ಅಂತ ಮುಂದೆ ಬರ್ತಿರಲ್ಲ. ಸೊ ಅದ್ರ ಮುಂದೆ ನಮ್ದು ಏನೇನೂ ಅಲ್ಲ. ತುಂಬ ಜನ ನನಗೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ ಮತ್ತು ಅವ್ರವ್ರ ಪರ್ಸ್ನಲ್ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೋತೀರಾ, ನಾನು ನನ್ನ ಪರ್ಸ್ನಲ್ ವಿಷಯನೆಲ್ಲ ಶೇರ್ ಮಾಡ್ಕೋತೀನಿ. ಅಷ್ಟು ಒಳ್ಳೆ ಬಾಂಡಿಂಗ್ ಬಿಲ್ಡ್ ಆಗಿದೆ. ಆ್ಯಂಡ್ ನಿಮ್ಮೆಲ್ಲರಿಗೂ thank you so much. Bangalore ಸ್ಟೋರ್ಸ್ಗೆ just ಬಟ್ಟೆ ತೊಗೊಳೋದಕ್ಕಂತ ನಾವು ಯಾವಾಗಲೋ ಒಂದು ಟೈಮಲ್ಲಿ ಬರ್ತಾಯಿದ್ವಿ, ಬಟ್ ಇವತ್ತು ನನ್ನ ಫ್ಯಾಮಿಲಿನೇ ಆಗೋಗ್ಬಿಟ್ಟಿದೆ. ಅಲ್ಲಿ ಪ್ರತಿಯೊಬ್ಬರೂ, ಅಲ್ಲಿರುವಂಥ ಪ್ರತಿಯೊಬ್ಬರು ಒಂದು ಫ್ಯಾಮಿಲಿನೇ ಆಗ್ಬಿಟ್ಟಿದೆ. ಬಾಯ್ಸೋ ಗರ್ಲ್ಸೋ ನನಗೆ ಅದೇನೂ ಗೊತ್ತಿಲ್ಲ, ಎಲ್ಲರೂ ಒಂದೇ ನನಗೆ. ನನಗೆಲ್ಲರೂ ಮಾತಾಡಿಸ್ತೀನಿ, ನಾನು ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ, ಎಲ್ಲರೂ ನನ್ನ ಜೊತೆ ಚೆನ್ನಾಗಿರ್ತಾರಲ್ಲ, ಅದು ಮೇಯ್ನ್ ಅಲ್ವಾ. ನಾವು ಯಾರಿಗೆ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಆಗಿಬಿಡ್ತೀವಿ, ಬಟ್ ಅವರು ನಮ್ಗೆ ಹಂಗೆ ಅಡ್ಜಸ್ಟ್ಮೆಂಟ್ ಆಗ್ತಾರಲ್ಲ, ಅದು ತುಂಬ ಸ್ಪೆಷಲ್ ಅಂತ ಅನ್ಕೋತೀನಿ. ಸೊ ಎಲ್ಲರೂ ಚೆನ್ನಾಗಿದ್ದಾರೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಥಿಂಗ್ ಏನಂತಂದರೆ, ನಮ್ಮ ಸ್ಟೋರಲ್ಲಿ ಯಾರೇ ಬರಲಿ ನಮ್ಮ ಸ್ಟೋರ್ಗೆ ಭಗವದ್ಗೀತೆನ ಸ್ಟಾರ್ಟಿಂಗಲ್ಲಿ ಇಟ್ಟಿರ್ತಾರೆ. ಯಾರು ಬೇಕಾದ್ರೂ ಓದ್ಬೋದು ತಗೊಂಡು. ಅದು ಒಂದು ನನಗೆ ಒಂದು ಒಳ್ಳೆ ಬ್ಯೂಟಿಫುಲ್ ಪಾರ್ಟ್ ಅಂತ ಅನಿಸುತ್ತೆ ನಮ್ಮ ಸ್ಟೋರಲ್ಲಿ. ಆ್ಯಂಡ್ ಎಲ್ಲರೂ ಅಷ್ಟೇ ಡಿವೋಟೀಸ್ ಥರನೇ ಫೀಲ್ ಮಾಡ್ಕೋತಾರೆ. ಎಲ್ಲರೂ ದೇವಸ್ಥಾನಗಳಿಗೆ ಹೋಗಿ ಬರ್ತಾರೆ. ಪಾಸಿಟಿವ್ ಥಿಂಗ್ಸ್, ಪಾಸಿಟಿವ್ ವೈಬ್ಸ್ ಇರುತ್ತೆ ನಮ್ಮ ಸ್ಟೋರಲ್ಲಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಸ್ಟೋರ್ ಬಗ್ಗೆ ಹೇಳಬೇಕಂದ್ರೆ ಒಂದು ತುಂಬ ಕ್ರಿಟಿಕಲ್ ಸಿಚುವೇಷನಲ್ಲಿ ನಂಗೆ ಸಿಕ್ಕಂತಹ ಒಂದು ಬ್ಯೂಟಿಫುಲ್ ಏನಂತಾರೆ ಒಂದು ಅವಕಾಶ ಅಂತ ಹೇಳ್ಬೋದು, ಆಪರ್ಚುನಿಟಿ. ತುಂಬಾ ಚೆನ್ನಾಗಿರೋವಂಥ ಒಂದು ಸ್ಟೋರ್ ಅದು. ಅಲ್ಲಿ ಕೆಲಸ ಮಾಡೋದು ಖುಷಿ ಆಗುತ್ತೆ ಅಂತಂದರೆ ಅಲ್ಲಿರೋರು ನಮ್ಮನ್ನ ತುಂಬ ಖುಷಿಯಾಗಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ಇವರು ಎಲ್ಲರೂ ನನಗೆ ತುಂಬ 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 ಇಷ್ಟ ಆ್ಯಕ್ಚುಲಿ. ನೀವೆಲ್ಲರೂ ನಮ್ಮ ಸ್ಟೋರಲ್ಲಿ ಇರೋರು ಯಾರಾದ್ರು ನೋಡ್ತಾ ಇದ್ರೆ ಈ ವಿಡಿಯೋನ ತುಂಬ ಓವರಾಗಿ ಮಾತಾಡಿದ್ದಾರೆ ಅಂತ ಅನ್ಕೊಬಿಡಿ. ಆ್ಯಕ್ಚುಲಿ ನಾನು ಬೈ ಹಾರ್ಟ್ ನಾನು ಹೇಳ್ತಾ ಇರೋವಂಥದ್ದು. ಆ್ಯಂಡ್ ಹೊರ್ಗಡೆ ಅವ್ರು ನೋಡ್ತಾ ಇದ್ರೆ ನೀವು ಏನಾದ್ರು ಕೆಲಸಕ್ಕೆ ಹೋಗೋ ಹತ್ರ ಕೆಲಸದಲ್ಲಿ ಈ ಥರ ಒಂದು ಒಳ್ಳೆ ಪರ್ಸನ್ಸ್ ಇದ್ದಾರೆ ಅಂದರೆ ದಯವಿಟ್ಟು ಕಳ್ಕೊಳ್ಳೋಕೆ ಹೋಗ್ಬಿಡಿ. ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ ಅಂತ ಹೇಳಿ ಅವ್ರ ಬಾಂಡಿಂಗ್ನ ಮಿಸ್ ಮಾಡ್ಕೋಬೇಡಿ, ಬಿಟ್ಟಾಕ್ಬಿಡ್ಬೇಡಿ. ಸೊ ಎಲ್ಲರ ಜೊತೆ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ನನ್ನ ಬರ್ಡೇನ ತುಂಬ ಚೆನ್ನಾಗಿ ಮಾಡಿದ್ರಿ, ನಿಮ್ಮೆಲ್ಲರಿಗೂ thank you, thank you so much. ನಮ್ಮ ಸ್ಟೋರ್ ಓನರ್ಸ್ ಇವರು ತುಂಬ ಜನ ನಂದೇ ಅಂಗಡಿ ಅಂತ ಅಂದ್ಕೊಂಡು ಅವ್ರ ಹತ್ರ ಬಂದು ಕೇಳಿದಾಗ್ಲೂ ಒಳ್ಳೆ ಕೈಂಡ್ ಹಾರ್ಟೆಡ್ ಪರ್ಸನ್ಸ್ ಆಗಿರೋದ್ರಿಂದ ಹೌದು ಮೇಡಮ್ ಅವ್ರದೇ ಅಂಗಡಿ ಹೇಳಿ ಅನ್ನೋ ಥರ ಇದ್ದಾರೆ. ಸೊ ಇವರೆಲ್ಲರೂ ಬ್ಯೂಟಿಫುಲ್ ಕಾಲೀಗ್ಸ್ ನನಗೆ, ಸಿಸ್ಟರ್ಸ್. ಇನ್ನೂ ಸ್ವಲ್ಪ ಜನ ಮಿಸ್ ಆಗಿದ್ದಾರೆ. ಆ್ಯಂಡ್ ಎಲ್ಲ ಏಜ್ ಗ್ರೂಪ್ ಅವರು ನಮ್ಮ ಸುತ್ತಮುತ್ತ ಇರೋದ್ರಿಂದ ಒಂದು ಒಳ್ಳೆ ಸಂಸ್ಕಾರ ಇನ್ನೂ ಉಳ್ಕೊಂಡಿದೆ ಅಂತ ಹೇಳ್ತೀವಿ ನಮ್ಮ ಬ್ಯಾಂಗ್ಳೂರ್ ಸ್ಟೋರ್ಸಲ್ಲಿ.
ಒಡ ಹುಟ್ಟಿದವ್ರಿಗಿಂತ ಹೆಚ್ಚಾಗಿ ಇರೋವಂಥ ಅಣ್ಣಂದ್ರು ಇವರು
ನನಗೆ ಸ್ಪೆಷಲಿ ಲಕ್ಕಿಯೆಸ್ಟ್ ತಂಗಿಗೆ ಸಿಕ್ಕಿರೋಂಥ ಅಣ್ಣಂದ್ರು ನಮ್ಮ ಸ್ಟೋರಲ್ಲಿ. ಇವಾಗ ನಮ್ಮ ಸರ್ಗೆ ಕೇಕ್ ಕೊಡೋದಕ್ಕೆ ಅಂತ ಹೇಳಿ ಅವರ ಕ್ಯಾಬಿನ್ ಹತ್ರ ಹೋಗಿದ್ದೆ. ಸೊ ಅವರು ಓಕೆ ಮೇಡಮ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀರಾ, ವ್ಲಾಗ್ ಮಾಡ್ತಿದ್ದೀರಾ ಅಂತ ಹೇಳಿ ತುಂಬ ಖುಷಿಯಾಗಿ ಎನ್ಕರೇಜ್ ಮಾಡ್ತಾರೆ. ಸೊ ಯಾರಲ್ಲಿ ಎನ್ಕರೇಜ್ ಮನೋಭಾವನೆ ಇರುತ್ತಲ್ಲ ಅವರ ಸುತ್ತಮುತ್ತ ಎಲ್ಲರೂ ಬೆಳೆಯೋದಕ್ಕೆ ಕಾರಣ ಆಗುತ್ತೆ.
ಕೆಳಗಡೆ ತಗೊಳ್ಳಿ ಅಂಡ್ ಇವು ನಮ್ ಕಡೆ ಹಾಕಿ.
ತಗೋಣ ನಮ್ಮಣ್ಣ ಚಂದು ಅಣ್ಣ. ಕ್ಯಾಮ್ರಾಗೆ ಯಾಕಡೆ ಹಾಕ್ತದೆ ಕಳ್ಳಂತ ನೋಡಿದ ಅಣ್ಣ ಕ್ಯಾಮ್ರಾಗೆ. ಚಂದು ಅಣ್ಣ. ಲಾವಣ್ಯ ಎತ್ತಿಡ್ ಲಾವಣ್ಯ, ಲಾವಣ್ಯ ಬಿಡು ಬಿಡು. ನಮ್ ಲಾವಣ್ಯ ಅತ್ಗೆ ಮಧು ಅಣ್ಣ, ನಮ್ಮ ಮಧು ಅಣ್ಣ.
ಅವು ಬೇರೆ ಕವರ್ಗೆ ಹಾಕಿ.
ಇಲ್ಲಿ ಸೆಲೆಬ್ರೇಷನ್ ಮುಗಿಸ್ಕೊಂಡು ಅಮ್ಮನ ಮನೆಗೆ ಸ್ವಲ್ಪ ಕೇಕ್ ಎಲ್ಲ ಕೊಟ್ಬಿಟ್ಟು ಅಲ್ಲಿಂದ ಮಕ್ಳನ್ನ ಕರ್ಕೊಂಡು ನಮ್ಮ ಮನೆಗೆ ಹೋದೆ.
ಏನ್ ಮಾಡಿದ್ಯಾ?
ಏನೋ ಮಾಡಿದ್ದೀವಿ.
ನಾನು ಇವ್ ಸ್ಟೋರಿಂದ ಇವಾಗ ಬಂದೆ.
ಕಣ್ ಮುಚ್ಕೊಂಡ್ ಕರ್ಕೊಬತ್ತೀವಿ, ಅಲ್ಲೇ ಇರ್ಬೇಕು ನೀನು. ತಡಿ, ನೀನು ಅಲ್ಲೇ ಇರು.
ಏ ನಂಗೆ ಏನು, ಏ ನಂಗೆ ಏಯ್ ಏನು ಏನು
ನಾನು ಕಣ್ ಮುಚ್ಕೊಂಡ್ ಕರ್ಕೊಬತ್ತೀನಿ ತಡಿ, ಅಲ್ಲೇ ಇರು. ಬಾವಾ ಬಾವಾ ಬನ್ನಿ.
ಹಾಂ
ಲೇ ಒಂದ್ ಕೈ ಗಬ್ಬು ವಾಸನೆ ಕಣ್ರಿ ಫಿಶ್ದು, ಫಿಶ್ದೇ ಸ್ಮೆಲ್ ಇದು.
ಬನ್ನಿ.
ವಾಷಿಂಗ್ ಮಿಷಿನ್ಗೆ ಹಾಕ್ತೀಯಾ? ಇದೆಲ್ಲ ನೀವೇ ಮಾಡಿದ್ರಾ?
ಹೌದು,
ಬಿಡ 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 ಬಿಡ.
ನಿಂಗೆ ಅಂತ ಸಪ್ರೇಟ್ ಆಗಿ ಎತ್ತಿಟ್ಟಿದ್ದೀನಿ ನಡಿ.
Thank you so much. ಇಷ್ಟು ಚೆನ್ನಾಗಿ ಮಾಡಿದ್ರಾ? ರೀ ನಿಜ ಪ್ರಾಮಿಸ್ ನೀವೇ ಮಾಡಿದ್ದು?
ನಾನ್ ಮಾಡಿದ್ದು. This is cake. ಇಲ್ಲಿ ತೋರಿಸಿ ಬಾವಾ.
ಪ್ರಾಮಿಸ್ ನನಗೆ ಐಡಿಯಾ ಇರಲಿಲ್ಲ. ಏನೋ ಕೇಕ್ ಕಟ್ಟಿಂಗ್ಸ್ ಮಾಡಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಬಲೂನ್ಸ್ ಎಲ್ಲ ಈ ಥರ ಎಲ್ಲ ಮಾಡಿ, ಅಂದರೆ ಗ್ರ್ಯಾಂಡಾಗಿ ಮಾಡಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಎಫರ್ಟ್ಸ್ ಹಾಕಿದ್ರಲ್ಲ, ಎಫರ್ಟ್ಸ್ ಮ್ಯಾಟ್ರ್ ಆಗುತ್ತಲ್ವಾ? ಸೊ ಏನೋ ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತು. ನನ್ನ ತಮ್ಮಂದರು ಮನೇಲಿದ್ದರು, ನನ್ನ ಹಸ್ಬೆಂಡ್ ಮನೇಲಿದ್ದರು, ಎಲ್ಲರೂ ಸೇರ್ಕೊಂಡು ಏನೋ ಒಂದು ಮಾಡಿದರೆ ನನ್ನ ಸ್ಟೋರಿಂದ ಬರೋ ಅಷ್ಟರಲ್ಲಿ. ಆ್ಯಂಡ್ ನನ್ನ ಮಕ್ಕಳು ತುಂಬ ಚಳಿ ಅಲ್ವಾ, ಸೊ ಹಾಗಾಗಿ ಸ್ವೆಟರ್ಸ್, ಟೋಪಿ ಎಲ್ಲ ಹಾಕಿದ್ದೀವಿ. ಆ್ಯಂಡ್ ಅವಳಿಗಂತೂ ತುಂಬ ಕೋಲ್ಡ್ ಆಗುತ್ತೆ ವೆದರಲ್ಲಿ ಅದಕ್ಕೆ. ಆ್ಯಂಡ್ ಎಲ್ಲರಿಗೂ thank you. ಯಾರೆಲ್ಲ ವಿಶ್ ಮಾಡ್ತಿದ್ದಾರೆ ಕಮೆಂಟ್ ಸೆಕ್ಷನಲ್ಲಿ ಅವರೆಲ್ಲರಿಗೂ thank you. ತುಂಬ ಜನ ವಿಶ್ ಮಾಡಿದಿರಾ, ಅವರಿಗೂ thank you. ಇವಾಗ ಒಳಗಡೆ ಹೋಗಿ ಕೇಕ್ ಕಟ್ ಮಾಡೋಣ.
To you, happy birthday to you.
Mochi, happy birthday. Happy to you, Mochi.
No. No.
ಅದು ಕಚ್ಚುತ್ತದು.
ನನ್ನ ವಿಷಯ ಏನಂತಂದ್ರೆ ಎಲ್ಲರೂ ಆರೋಗ್ಯವಾಗಿ ನೆಮ್ಮದಿಯಾಗಿ ಚೆನ್ನಾಗಿರ್ಲಿ. Thank you.
Happy birthday to you, happy birthday to you, happy birthday to ಕುಳ್ಳ ಮರಿಯಕ್ಕ.
Thank you. ಅವ್ನು ವಿಡಿಯೋ ಮಾಡೋದಕ್ಕೆ ಎಲ್ಲ ಮನೆ ಗೊತ್ತು.
ಸುಮ್ಮನಿರಕ್ಕ.
ನಿಂಗೆ ಪೂರ್ತಿ ಚಾಕ್ಲೇಟ್ಸ್, ಇದು ಪೂರ್ತಿ ಚಾಕ್ಲೇಟ್ ಇದು. Thank you Yashika, thank you. ಒಂಚೂರು ತಿನ್ರಿ. Thank you Mokshika.
ಸಾಕು. ಚಾಕ್ಲೇಟ್.
Thank you Bangari. ಬಸದೆ. Thank you ಎಲ್ಲರಿಗೂ. Thank you, thank you so much.
Welcome.
ಯಾವಾಗ ಅಂದ್ಬಿಟ್ಟೆ?
ಆಗಲೇ ಅಲ್ಲೇ ಇದು ಕೇಕ್ ತರ.
Happy birthday.
ಚಂದನಕ್ಕ.
Thank you Bangari. Thank you Sati. O Sati gift ನಮ್ಮ ಸತಿದು ನಾಡಿದ್ದು birthday. Thank you Sati, thank you so much. ಏನು ಹೇಳ, welcome ಹೇಳು. ನನ್ನ ತಮ್ಮ ಇವನು, ಬಾ ಹೇಳ್ತೀನಿ ಬಾ, ಹತ್ರ ಬಾ. ನನ್ನ ತಮ್ಮ ಇವನು ಇನ್ಸ್ಟಾಗ್ರಾಮಲ್ಲೆಲ್ಲ ಹೊಲ ಉಳ್ತಾ ಇರ್ತಾನೆ ಗೊತ್ತಾ, ತುಂಬಾ ಜನ ಕೇಳಿದಿರಲ್ಲ, ಅವನೇ ಇವನು ನನ್ನ ತಮ್ಮ, ನಮ್ಮನೇಲೇ ಇದ್ದಾನೆ. ಅವನೊಬ್ಬ ತಮ್ಮ, ಇವೆರಡು ನನ್ನ ಮಕ್ಕಳು. Thank you. ನನ್ನ ಹಸ್ಬೆಂಡ್ ನಾನು ಬರೋ ಅಷ್ಟರಲ್ಲಿ ನಾಟಿ ಕೋಳಿ ಸಾರು, ಆಮೇಲೆ fish fry, tawa fry. Excuse me, ನೀವೇನಾ ಇದು?
ಏನು ಮಾಡ್ಕೊಂಡಿದ್ದೀರ?
ಇಷ್ಟೊಂದು ಚೇಂಜಸ್ ಹೆಂಗ್ರಿ? Thank you, thank you so much, thank you so much, thank you. ನೀನು ತುಂಬ ಹೆಲ್ಪ್ ಮಾಡಿದೀಯ ಅಂತ ಹೇಳಿದ್ರು. Thank you so much ಇಬ್ಬರಿಗೂ thank you.
ಸಾರಿ, ವೆಯ್ಟ್ ಮಾಡಿಸ್ಬಿಟ್ಟೆ ತುಂಬಾ. ನಾನು ಬೆಂಗಳೂರು ಸ್ಟೋರಿಂದ ಬರೋದೇ ಲೇಟ್ ಆಗೋಯ್ತು. ಬೆಂಗಳೂರು ಸ್ಟೋರಿಂದ ಬರೋದೇ ಲೇಟ್ ಆಗೋಯ್ತು. ಮನೇಲಿ ಬೇರೆ ನನ್ನ ಹಸ್ಬೆಂಡ್ ವೆಯ್ಟ್ ಮಾಡ್ತಿದ್ರು.
ಎಷ್ಟು ವೆಯ್ಟ್ ಮಾಡಿದ್ದಮ್ಮ.
ಅಯ್ಯೋ, ನಿಮ್ದು ಮಾಡ್ಬೇಕಂತ ನಾನು ವೆಯ್ಟ್ ಮಾಡ್ತೀನಿ.
ಎಲ್ಲ ಪಿಳ್ಳೆಗೂ.
ಪಿಳ್ಳೆ ಎಲ್ಲಾನು ಮಲ್ಕೊಂಡ್ಬಿಟ್ಟಿದ್ದಾರೆ. ಕಚ್ಚಲ್ಲ ನಾಯಿ?
ಏನಿಲ್ಲ. ನಾಲ್ಕು ನಾನ್ ಸಣ್ಣ ಕಣಂಗ್ ಮಾಡಪ್ಪ.
Thank you Jeevu, ನೀನ್ ಬರಕ್ ಯಾಕೋ ಬರ್ಲಿಲ್ಲ?
Phone switch off ಮಾಡಿ.
ಅದೇ ಹಿಂಗೆ ವ್ಲಾಗ್ ಮಾಡೋದಕ್ಕೆ ಸ್ವಿಚ್ ಆಫ್ ಮಾಡೋದು. ಇನ್ನೊಂದು ನಂಬರ್ಗೆ ಮಾಡು, ವಾಟ್ಸಪ್ ನಂಬರ್ಗೆ, ಅದು ಆನ್ ಇರುತ್ತೆ ಯಾವಾಗಲೂ.
ಬಾಕ.
ಇವರು ನಮ್ಮ ಕೊಲೀಗ್ ಜೀವನ್ ಅಂತ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇವ್ ನನ್ನ ಕರೆದು ಕೇಕ್ ಕಟ್ ಮಾಡಿಸ್ತೀಯಾ ಅಂತ. ಇವ್ರ ಅಮ್ಮ ನಂಗೆ ತುಂಬಾ ಇಷ್ಟನಪ್ಪ. ಎಷ್ಟು ಅಪ್ಡೇಟೆಡ್ ವರ್ಷ ಅಂದ್ರೆ ಇವ್ರ ಅಮ್ಮ 2030ಗೆ ಹೋಗ್ಬಿಟ್ಟಿದ್ದಾರೆ. ಸಾರಿ ಆಂಟಿ, ಲೇಟ್ ಆಗೋಯ್ತು.
ಇರ್ಲಿ, ಪರವಾಗಿಲ್ಲ. ನೀನ್ ಬರಲ್ಲ, ಬರ್ದಲ್ಲೇ ಇರ್ಬೇಕಿತ್ತು, ನೋಡ್ಬೇಕಿತ್ತು ಆಮೇಲೆ.
ಎಷ್ಟೊತ್ತಾದ್ರೂ ಬರ್ತಿದ್ದೆ ಅನ್ಕೊಂಡೆ, ಎಲ್ಲ ಒಂದ್ ಕೇಕ್ ಕಟ್ ಮಾಡ್ಸೋಕೆ ಇಷ್ಟು ಹಿಂಸೆ ಮಾಡ್ತಿದ್ದಾನೆ ಅಂತ. Very surprise.
Happy birthday to you.
Thank
Happy birthday to you, Chandana.
Thank you.
Shreya, ನಮ್ ಫೋನ್.
ಶ್ರೇಯ, ಹೋಗಿ ಹೋಗಿ.
ಲೈಟಾಗಿ ತಿನ್ಸು ನಮ್ಮ ಹುಡುಗಿ ಕೇಕ್. ಡಯಟ್ ನೀವೆಲ್ಲ.
ಅಯ್ಯೋ, ಇಲ್ಲ ಅಪ್ಪ.
ಹಂಗೆಲ್ಲ ಏನಿಲ್ಲ.
ನಾವ್ ಯಾವ ಡಯಟ್ ಇಲ್ಲ.
ನಮ್ ಚಿಂಟು ಅಂತ ಮಮ್ಮಿ ಅಕ್ಕ ಎಷ್ಟು ಒಳ್ಳೆಯವರು ಗೊತ್ತಾ?
Thank you. ಬನ್ನಿ ಬನ್ನಿ, ನೀವು ಡಯಟ್ ಮಾಡ್ಬಿಡಿ ದಯವಿಟ್ಟು. ಸಣ್ಣ ಆದ್ರೆ ಚೆನ್ನಾಗಿರಲ್ಲ. ನಮ್ಗೆ ಯಾವಾಗ್ಲೂ ಹೇಳ್ತಿರ್ತೀನಿ ನಾನು, ನಿಮ್ಮ ಅಮ್ಮ ಸಣ್ಣ ಆದ್ರೆ ಚೆನ್ನಾಗಿರಲ್ಲ ಕಣೋ, ಇಲ್ಲ ಕ್ಯೂಟ್ ಆಗಿದ್ದಾರೆ ಅಂತ.
ಊಟ ಮಾಡುವ.
ಇಲ್ಲ, ಇದೆ ಬೇಕಿದ್ರೆ ನಾಳೆ.
ಬಾ ಶ್ರೇಯ, ಸೆಲ್ಫಿ ತಗೋ. ಬಿರಿಯಾನಿ ಮಾಡ್ದಾಗರ ಬಾ.
ಖಂಡಿತ.
ನನ್ನ ತಂಗಿ ಸೈಕಲ್ ಮಾಡ್ತಾಳೆ ಬಿರಿಯಾನಿ.
ನನ್ನ ಕೊಲೀಗ್ ಜೀವನ್ ಅಂತ. ಇವನು ನನ್ನ ಫ್ರೆಂಡ್ಶಿಪ್ ಆಗಿ ಆಲ್ಮೋಸ್ಟ್ 2 to 3 months ಒಳಗೆ ಅಂದ್ಕೊಳ್ಳಿ. ಇವನಿಗೆ ಏಜ್ ಬಂದು 18 to 20 years ಒಳಗೆ ಅಂದ್ಕೊಳ್ಳಿ. ಸೊ ಇವನಿಗಿರೋಂಥ ಟ್ಯಾಲೆಂಟ್ಸ್ ಅಂದರೆ makeup, sari draping, hair style, mehndi, rangoli, ದೇವ್ರ ಅಲಂಕಾರ, ಅಡುಗೆ, ಮನೆ ಕ್ಲೀನ್ ಎಲ್ಲ ಪ್ರತಿಯೊಂದು ಮಾಡ್ತಾನೆ. ಜೊತೆಲಿ ಕೆಲಸ ಮಾಡ್ತಾನೆ. ಇವಾಗ ಅವ್ನು ಕೆಲಸ ಮಾಡ್ತಾ ಇರೋವಂಥ ಸ್ಯಾಲ್ರಿಲಿ ಅವ್ನು ಏನೋ ಇನ್ನೊಂದು ಕ್ಲಾಸಸ್ಗೆ ಹೋಗಿ ಕೋರ್ಸಸ್ ಮಾಡಬೇಕಂತ ಇದ್ದಾನೆ. ಅವ್ರ ಫ್ಯಾಮಿಲಿ, ಅವ್ರ ಅಮ್ಮ, ಅವ್ರ ತಂಗಿ ಎಲ್ಲವೂ ಕ್ಯೂಟ್ ಅಂತಲೇ ಹೇಳ್ಬೋದು. ಹುಡುಗ ಆಗಿ ಅವನು ಆ ಏಜಲ್ಲಿ ಹಾಳಾಗದೆ, ಹುಡುಗರ ಜೊತೆ ಸೇರಿ ಹಾಳಾಗ್ದೇನೆ, ಆ ಏಜಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹಾಳಾಗಿರ್ತಾರೆ. ಬಟ್ ಇವನು ದೇವರ ಅಲಂಕಾರ ಮಾಡಿಕೊಂಡು, ದೇವ್ರ ಪೂಜೆ ಮಾಡಿಕೊಂಡು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾನೆ. Hats off to your family, Jeevan, and thank you for your tribute. ತುಂಬ ಚೆನ್ನಾಗಿತ್ತು ನಿಮ್ಮ ಒಂದು ಇವತ್ತು ನನಗೆ ಕೊಟ್ಟಂಥ ಸರ್ಪ್ರೈಸ್ ಗಿಫ್ಟ್. ಆ್ಯಂಡ್ ಅವ್ರ ಫ್ಯಾಮಿಲಿನೇ ನನಗೊಂಥರ ಇಷ್ಟ ಆಗೋಯ್ತು.
ಡಿಸೈನರ್ ಸ್ಟುಡಿಯೋ ಇದೆ.
ಅದೇ ರೀಲ್ಸ್ ಮಾಡಿತ್ತಲ್ಲ.
ಕಲಂಕಾರಿದೊಂದು ಮಾಡಿದ್ನಲ್ಲ, ಅವ್ರದ್ದು ಫಿಟ್ಟಿಂಗ್ ನೋಡಿದೆ, ಫಿನಿಶಿಂಗ್
ಚೆನ್ನಾಗಿ ಹೊಲ್ದವ್ರೆ.
ಚಿಂಟು ಚಿಂಟು ಅಕ್ಕಂಗೆ ಹೇಳು ಯಾವುದು ಅಂತ.
ನಾನು ಎರಡು ಬೇಕು ಅಂತಿದ್ರಲ್ಲ.
ಏನು?
ನಾನೇ ಕೊಟ್ಟಿದ್ದು ರೆಡ್ ಅವನ್ಗೆ
ಓ,
ಓ, ಟೊಮೆಟೊ ಕಲರು.
ಸ್ಯಾರಿ, ಟೊಮೆಟೊ ರೆಡ್.
ಗೊತ್ತಾಕ ನೀನ್ ಮಾತ್ರ.
ಅದು ನನ್ನ ಹತ್ರ ಇತ್ತು ಒಂದು ರೆಡ್ ಗೌನ್ ಇದೆ. ಸೊ ಎರಡೆರಡು ಈ ಕಲರ್ ಇರ್ಲಿಲ್ಲ, ಆರೆಂಜ್.
ಹೌದಾ? ಇದೊಂದು ತುಂಬಾ ಚೆನ್ನಾಗಿದೆ.
ಇದು ಚೆನ್ನಾಗೈತೆ ಕಲರು.
ಅದಕ್ಕೆ ಇದನ್ನೇ ತಗೊಂಡ್ಬಿಟ್ಟೆ.
ಏನ್ ಮಾಡೋದು ಡಯಟ್ ಸಣ್ಣ ಆಗ್ತಾ ಇಲ್ಲ.
ಏನ್ ಪ್ಲೀಸ್ ನೀವು ಸಣ್ಣ ಆಗ್ಬಿಡಿ.
ಸ್ಪೂನ್ ತಂದ್ಕೊಡು, ಎರಡು ಸ್ಪೂನ್.
ನಂಗೆ ಇನ್ನ ಇಷ್ಟರಲ್ಲಿ 35 ವರ್ಷ.
ಪರವಾಗಿಲ್ಲ, ನಾನು ಅವ್ನಿಗೆ ಯಾವಾಗ್ಲೂ ಹೇಳ್ತೀನಿ, ನಿಮ್ಮಮ್ಮ ಸಣ್ಣ ಮಾಡ್ಬೇಡ ಕೊಡೋ ನಿಮ್ಮಮ್ಮನ ಅಂತ.
ಅಯ್ಯೋ, ಅವನು ಉಣ್ಣಕ್ ಬಿಡಲ್ಲ ಕಣೋ ನನಗೆ.
ಹೆಂಗ್ ಮಾಡ್ಬೇಡ್ವಾ?
ಅಯ್ಯೋ, ನನ್ನ ನನಗೆ ದೂರದಿಂದ ಮಾಡ್ಬಿಡ ಮಚ್ಚ.
ಬನ್ನಿ ಬನ್ನಿ ನೀವು.
ಸಣ್ಣಗೆ ಮಾಡಪ್ಪ ಅವ್ರನ್ನ,
ಹ್ಞೂ, ಸಣ್ಣ ಬರ್ಬೇಕು ನಾನು.
ಅವ್ರನ್ನ ಸಣ್ಣಗೆ ಮಾಡ, ಕಾಣ್ಲೇಬಾರ್ದು.
ಸಣ್ಣ ಉಡಿ ಬಿಡಿ, ಶಿಲ್ಪಾ ಶೆಟ್ಟಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಇದೆಲ್ಲ ಅವನೇ ಹೇಳ್ಕೊಡ್ತಾನ ನಿಮ್ಗೆ, ಇದೆಲ್ಲ ಮಾಡು ಮಮ್ಮಿ ಅಂತ.
ಯಾರು? ಅಯ್ಯೋ, ನನ್ನಿಂದ ಅವನ್ ಕಲ್ತವನೆ.
Thank you aunty, thank you so much ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ.
ಆಂಟಿ ಅಲ್ಲ,
ಊಟ ಮಾಡ್ಕೊಂಡು ಹೋಗು. ಕತೆ ಮಾಡ್ತಾಳೆ ನನ್ನ ತಂಗಿ ಬಿರಿಯಾನಿ.
ಊಟಕ್ಕೆ ಇನ್ನೊಂದಿನ ಬರ್ತೀನಿ. ಹಾ, ಪಕ್ಕ ಬರ್ತೀವಿ.
ಹಾ, ಅಲ್ಲಿ ಬೆಂಗಳೂರು ಬಜಾರ್ಗೂ ಹೇಳಿ.
ಅಮ್ಮನ್ ಬರ್ತಡೆ ಒಂದೇ ತಾರೀಕು ಅವಾಗ ಒಂದು ಡಿಸೆಂಬರ್ 1.
ಹಾ, ಯಾವಾಗ ಅಮ್ಮನ ಬರ್ಡೇ? ಡಿಸೆಂಬರ್ ಫಸ್ಟಾ?
ಎಷ್ಟು ದಿನ?
ಅದೇ
Start.
Thank you so much ಎಲ್ಲರಿಗೂ. ನನ್ನ ಬರ್ಡೇ ಯಾರೆಲ್ಲ ಸೆಲೆಬ್ರೇಟ್ ಮಾಡಿದ್ರ ಅವರೆಲ್ಲರಿಗೂ thank you so much. Special thanks to Shekhar. ಇವ್ರಿಗೆ ಈ ಥರದ್ದೆಲ್ಲ ಯಾವ್ದು ಎಕ್ಸ್ಪೀರಿಯನ್ಸ್ ಇಲ್ಲ, ಲವ್ ಮಾಡಿದಾರ್ ಬಿಟ್ರೆ ಈ ಥರದ್ದೆಲ್ಲ ಯಾವ್ದು ಕಲ್ಸಿಲ್ಲ ಹುಡುಗಿ. ಇದೇ ಫಸ್ಟ್ ಟೈಮ್, ಯಾಕಂದ್ರೆ ನಮ್ಮ ವೃದ್ಧರಿಂದ ಇವೆಲ್ಲ ಸಾಧ್ಯ ಆಗಿರೋದು. ಐಡಿಯಾ ಕೊಟ್ಟಿದ್ದಾನೆ ಚೆನ್ನಾಗಿ. Thank you so much ರೀ, thank you.
ಎಲ್ಲ ನಾನೇ ಮಾಡೋದು.
Very ಸರ್ಪ್ರೈಸ್ಡ್ ಇವತ್ತು ಬರ್ಡೇ. ಅಂಡ್ ಈ ವರ್ಷ ಬರ್ಡೇ ತುಂಬಾ ಚೆನ್ನಾಗಿತ್ತು. ಈ ವ್ಲಾಗ್ ಎಲ್ಲರೂ ನೋಡಿದೀರಾ ಅಂತ ಅನ್ಕೋತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೆ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೇನೆ ಸೊ ಇವಾಗ ಈ ವ್ಲಾಗ್ ಯಾರೆಲ್ಲ ನೋಡಿದ್ರ ಅವರೆಲ್ರಿಗೂ thank you so much. Thanks ಹೇಳ್ರಿ, thanks ಹೇಳಿ ನಮ್ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ವಿಶ್ ಮಾಡ್ತಿದ್ರ ಅವ್ರಿಗೂ thank you so much.
ಬಿಟ್ಟು.
Thanks ಹೇಳಿ, thanks.
Oh, thank you so much. Hi.
Hi ಎಲ್ಲ, ಈಗ ಬಾಯ್, ಗುಡ್ ನೈಟ್.